ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ರಿ? ನಾವು ಭೀ ಆರಾಮಿದ್ದೇವೆ ನೋಡ್ರಿ. ಇವತ್ತು ನೋಡ್ರಿ ನಾನು ಹೊಲಕ್ಕೆ ಬಂದೀನಿ ರೀ. ಏನು ಮಾಡಕ್ಕಂತಂದ್ರೆ ತೊಗರಿ ಹೊಲ ನೋಡ್ರಿ. ಇದು ಎಲ್ಲ ನೀರು ನಿಂತಿತ್ತಲ್ರಿ, ಅವಾಗ ನಾನು ವಿಡಿಯೋಸ್ ಮಾಡಿನಲ್ರಿ, ಇದೇ ಹೊಲ್ದಂದ್ರಿ. ಈಗ ನೀರೆಲ್ಲ ಒಣಗಿ ಬಿಟ್ಟದ್ರಿ. ಒಣಗಿದ ಮೇಲೆ ಈಗ ನೋಡ್ರಿ ಹಸಿರು ಮಾಡಾಕತ್ತೀವಿ ರೀ. ಇದು ಈಗ ಕಟ್ ಮಾಡ್ಲಕತ್ತೀವಿ ನೋಡ್ರಿ. ಎಲ್ಲ ಹುಲ್ಲ ಮತ್ತು ತೊಗರಿ ದಂಟ್ರಿ, ಒಣಗಿದ ತೊಗರಿ ದಂಟ ಎಲ್ಲ ಕಟ್ ಮಾಡಕತ್ತಿದ್ದೇವೆ ನೋಡ್ರಿ. ಈಗ ಸದಾ ಅವೆಲ್ಲ ತೊಗರಿ ದಂಟ ಹುಲ್ಲ ಎಲ್ಲ ಕೊಯ್ಬೇಕ್ರಿ. ಈಗ ಕೊಯ್ದು ಒಂದು ಸ್ವಲ್ಪ ಒಣಗಿದ ಮೇಲೆ ಎಲ್ಲ ಉರಿ ಹಚ್ಬೇಕ್ರಿ. ಮತ್ತೇನಂತಂದ್ರೆ ಈಗ ಸಮೃದ್ಧಿಗೆ ಮಕ್ಕೋಸೀನಿ ರೀ. ಮಕ್ಕೋಸಿ ಅವ್ವ ತುಗುಲಿಕತ್ತಾಳ್ರಿ ಆಕಿಗೆ ಸಮೃದ್ಧಿ. ಅದಕ್ಕೆ ಮತ್ತು ನಾನು ಒಂದು ಸ್ವಲ್ಪ ಕೊಯ್ದು ಹೋದ್ರಾಯ್ತು ಅಂತೇಳಿ ಬಂದೀನಿ ರೀ. ಈಗ ಇಲ್ಲೇ ಕೂಲಿ ಹೆಣ್ಮಕ್ಳು ಬಂದಾರ್ರಿ ಕೊಯ್ಲಕ್ಕ, ಅವ್ರನ್ನೂ ಕೊಯ್ಲಿಕತ್ತಾರ್ರಿ. ಮತ್ತು ನಾನು ಕೊಯ್ಲಿಕತ್ತೀನಿ ರೀ. ಒಂದು ಸ್ವಲ್ಪ ಆಕಿನೂ ಮಕ್ಕೊಂಡಾಳ, ನಾನು ಒಂದು ಜರ ಕೊಯ್ದು ಬಂದ್ರಾಯ್ತು ಅಂತೇಳಿ ಬಂದೀನಿ ರೀ. ಈಗ ನಾನು ವಯಸ್ಸವ್ರು ಕೊಡಕತ್ತೀನಿ ರೀ. ಯಾಕಂತಂದ್ರೆ ಅಲ್ಲಿ ಬಾಜು ಹೊಲ್ದಾಗ ಒಂದು ಸ್ವಲ್ಪ ಏನಂತಾರೆ ರೀ, ಟ್ಯಾಕ್ಟ್ರ್ ಅದು ನಡೆದು ಅಂತಂದ್ರೆ ಹಾಡಗಳು ಹಚ್ಚಿರ್ತಾರಲ್ಲ ರೀ, ಮತ್ತು ಕಾಪಿರೈಟ್ ಕ್ಲೈಮ್ ಬಂದ್ಬಿಡ್ತು ರೀ. ಅದ್ರ ಸಲ್ಯಾಕ ಅಂಥೇಳಿ ಈಗ ನಾನು ಮತ್ತೆ ವಯಸ್ಸವ್ರು ಕೊಡ್ಬೇಕಾಯ್ತು ರೀ. ಇದಕ್ಕೆ ಮ್ಯೂಸಿಕ್ ಅದು ಏನು ಇರ್ಲಿಕ್ಕೆ ಅಂತಂದ್ರೆ ವಯಸ್ಸವ್ರು ಕೊಡೋದೇನು ಬೇಕಾಗಿಲ್ಲ ರೀ, ಡೈರೆಕ್ಟ್ ವೀಡಿಯೋಸ್ ಮಾಡ್ತೀನಿ ರೀ. ಈ ರೀತಿ ಏನರ ಮ್ಯೂಸಿಕ್ ಅದು ಇದ್ರೆ ಕಾಪಿರೈಟ್ ಕ್ಲೈಮ್ ಬಂದ್ಬಿಡ್ತಾವೆ ಅಂತ ಹೇಳಿ ನಾನು ಮತ್ತೆ ವಯಸ್ಸವ್ರು ಕೊಡ್ತೀನಿ ರೀ ಫ್ರೆಂಡ್ಸ್. ಈಗ ನೋಡಿರಿ ನಾನು ಒಂದು ಸಾಲು ಕೊಯ್ದು ಮತ್ತು ಮನೆಗೆ ಹೋಗ್ತೀನಿ ರೀ. ಯಾಕಂದ್ರೆ ಮತ್ತೆ ಸಮೃದ್ಧಿ ಎದ್ದಳು ಅಂತಂದ್ರೆ ಮತ್ತೆ ಒಬ್ರಿಗೆ ಮನೇಲಿ ರೀ ಆಕಿ. ಯಾಕಂದ್ರೆ ಹೊರಗೆ ಆಟ ಆಡಕ್ಕೆ ಹೋತಾಳ್ರಿ, ಅಲ್ಲಿ ಇಲ್ಲಿ ನೀರು ಅದು ಇರ್ತಾವೆ ರೀ ನಂಬಲ್ಯಾಕ ಮೊದಲೇ ಹೊಲ್ದಾಗಲ್ರಿ ಹುಲ್ಲು ಅದು ಜಾಸ್ತಿ ಇರ್ತದೆ, ಹೊರಗೆಲ್ಲ ಆಟ ಆಡ್ತಿರ್ತಾಳೆ ರೀ. ಹಂಗಂತೇಳಿ ನಮ್ಮ ಯಜಮಾನ್ರು ಒಟ್ಟು ಬ್ಯಾಡ ಅಂತಾರೆ ನನಗೆ. ಹಾಗಾಗಿ ನಾನು ಜಾಸ್ತಿ ಹೋಗಂಗಿಲ್ಲ ರೀ. ಅದಕ್ಕೆ ಈಗ ಮಕ್ಕೊಂಡಿದ ತಕ್ಷಣ ಒಂದು ಸ್ವಲ್ಪ ಬಂದು ಒಂದೊಂಬರೆ ಕೊಯ್ದು ಹೋದ್ರೈತೆ ಅಂತೇಳಿ ಬಂದು ಕೊಯ್ಲಿಕತ್ತೀವಿ ನೋಡ್ರಿ ಹುಲ್ಲಿದು. ಭಾಳ ಅಂದ್ರೆ ಭಾಳ ಅದ ರೀ ಹುಲ್ಲಂತೂ. ತೊಗರಿ ಒಟ್ಟು ಒಣಗಿದ ದಂಟು ನೋಡ್ರಿ ಇದು. ಏನು ಕಾಣ್ಸಕತ್ತಲ್ರಿ ಇವೆಲ್ಲ ತೊಗರಿ ದಂಟುಗಳು, ಒಣಗಿದ ತೊಗರಿ ದಂಟು ರೀ ಇವ. ಮತ್ತು ಇನ್ನೇನು ಮಾಡ್ಬೇಕು ರೀ, ಕೊಯ್ದು ಈಗೆಲ್ಲ ಹಸನು ಮಾಡಿ ಮತ್ತೆ ಏನರ ಹಾಕ್ಬೇಕು ರೀ ಇದ್ರಾಗ. ಅಂದ್ರೆ ನಾವು ಮತ್ತೀಗ ಇದಕ್ಕೆ ಕಡ್ಲೆ ರೀ ಏನರ ಹಾಕ್ಬೇಕಂತ ಅನ್ಕೊಂಡಿದ್ದೇವೆ ರೀ. ಅದ್ರ ಸಲಕ್ಕೆ ಹಸನು ಮಾಡಕತ್ತಿದ್ದೇವೆ ನೋಡ್ರಿ. ಈಗ ಇದು ಅಷ್ಟು ಹಸಿದ ಒಯ್ದು ಬಂದರಿಗೆ ಒಕ್ಕಾಡ್ಬೇಕಂತಂದ್ರೆ ಭಾಳ ವಜ್ಜ ಇರ್ತದೆ ರೀ. ಈಗ ಇದೆಲ್ಲ ಹೊಲ ಹಸನು ಮಾಡಿ ಕಡ್ಲೆ ಹಾಕ್ಬೇಕಂತ ಅನ್ಕೊಂಡಿದ್ದೇವೆ ರೀ. ಯಾಕಂದ್ರೆ ಈಗ ಈ ಕಡ್ಲೆ ಹಾಕಿದ್ರೆ ಭೀ ಆತ್ರಿ, ಆದ್ರೆ ಮತ್ತೆ ನೀರು ಹಾಕ್ಬೇಕು ರೀ ಹೊಲಕ್ಕೆ. ಈಗಂತೂ ಕಡ್ಲೆ ಸೀಸನ್ನ ಮುಗಿದ್ರಿ ಈಗ. ಯಾಕಂದ್ರೆ ಕಡ್ಲೆ ಪಲ್ಯ ಬಂದವ್ರಿ ಮೊದ್ಲು ಬಿತ್ತಿ ಹೊಲಗಳು. ಯಾಕಂದ್ರೆ ಈ ಹೊಲ್ದಾಗ ಇನ್ನೂ ಇಟ್ಟೋ ತನಕ ನೀರೇ ಇದ್ವಲ್ಲ ರೀ. ಈಗ ನೀರೆಲ್ಲ ಬತ್ತದ ಮೇಲೆ ಹೊಲ ಹಸ್ರು ಮಾಡಕತ್ತೀವಿ ರೀ. ಈಗ ಹಸನು ಮಾಡಿ ಹಾಕ್ಬೇಕಂತಂದ್ರೆ ಇನ್ನೂ 15 ದಿನ ಟೈಮ್ ತೊಗೊತಾರೆ ನಮ್ಗೆ. ಯಾಕಂದ್ರೆ ಇದೆಲ್ಲ ಕೊಯ್ದು ಮತ್ತು ಇದೆಲ್ಲ ಹುಲ್ಲು ಹೊರಗೆ ಕಟ್ಟಿ ಹಾಕ್ಬೇಕಂದ್ರೆ ಇನ್ನೂ 15 ದಿನ ಹೋತ್ರಿ ಈಗ ಕಡ್ಲೆ ಹಾಕ್ಲಕ್ಕ. ಉಗಾದಿಗೆ ಹಂಗೆ ರಾಶಿ ಹತ್ತ ನೋಡ್ರಿ ಕಡ್ಲೆ ರಾಶಿ. ಅದಕ್ಕೆ ಹಸನು ಮಾಡಿ ಕಡ್ಲೆ ಹಾಕಿದ್ರಾಯ್ತು, ಹಸನು ಮಾಡಿಸ್ಲಕತ್ತಾರ ರೀ ಯಜಮಾನ್ರು. ಏನಾರೇ ಒಂದು ಮಾಡೇಬೇಕಲ್ರಿ, ಸುಮ್ಮನೆ ಹೊಲ ಬೀಳ ಇಟ್ರೆ ಅದಕ್ಕೆ ಬರ್ತದೆ ಹೇಳ್ರಿ. ಏನಾರೇ ಒಂದು ಮಾಡಿದ್ರೆನ ಭೂಮಿ ತಾಯಿ ಈ ಟೈಮ್ನಾಗ ಕೈ ಹಿಡಿದಿಲ್ಲ ಅಂತಂದ್ರೆ ಮುಂದಾದ್ರೆ ಕೈ ಹಿಡಿತಾಳೆ ಅಂತ ಅನ್ಕೊಂಡು ನಂಬಿಕೆ ಇಟ್ಟ ಭೂಮಿ ಬೀಜನ ಭೂಮಿಗೆ ಹಾಕ್ತೇವ್ರಿ ನಾವು ರೈತರ. ಒಟ್ಟು ನಂಬಿಕೆ ಬಿಡಂಗಿಲ್ಲ ರೀ. ಏನಾರೇ ಒಂದು ಆಲಕ್ಕ ಅಂತ ಹೇಳಿ ಭೂಮಿ ತಾಯಿ ಮೇಲೆ ನಂಬಿಕೆ ಇಟ್ಟ ನಾವು ದುಡಿತೇವೆ ನೋಡ್ರಿ. ರೈತರ ಹಣೆ ಬರನ ಇಷ್ಟು ನೋಡ್ರಿ. ಈಗ ನೋಡ್ರಿ ತೊಗರಿ ಬಿತ್ತಿ ಬ್ಯಾಸ್ಗೆಲ್ಲ ಗಳೆ ಹೊಡೆದ ತೊಗರಿ ಬಿತ್ತಿ ಈಗ ಬರೀ ಕಟ್ಗೆ ಕೊಯ್ಯೋದ ಹಣೆ ಬರ ಬಂದದ ನೋಡ್ರಿ ನಮ್ದು. ಏನು ಮಾಡ್ತೀರಿ, ಇಷ್ಟೊತ್ತಿಗೆ ತೊಗರಿ ಚಂದ ಇದ್ರೆ ಕಾಯಿ ಹೂವು ಇರ್ತೈತ್ರಿ. ಈಗ ಕಾಯಿ ಆತೀವ್ರಿ, ಅಷ್ಟು ತೊಗರಿ ಇರ್ತೈತ್ರಿ. ಈಗ ನೋಡ್ರಿ ಬರೀ ತೊಗರಿ ಒಣ ಕಟ್ಗೆ ಕೊಯ್ಲಿಕತ್ತೀವಿ ನೋಡ್ರಿ. ಈಗ
ನೋಡ್ರಿ ನಾನು ಒಂದು ಸ್ವಲ್ಪ ಹುಲ್ಲು ಕೊಯ್ದ್ರಿ. ಇಲ್ಲೇ ಹುಲ್ಲು ಬೀನ ಕೊಯ್ಲಿಕತ್ತಾರ್ರಿ. ಯಾಕಂದ್ರೆ ಬಕ್ಕುಳದಾರ ಇದು ಹೊಲ, ಒಂದು 4 ಎಕರೆ ಹೊಲ ಅದ ಇದು ಪೂರ್ತಿ ತೊಗರಿ ಹೋಗಿದ್ದು ನೋಡ್ರಿ ಇದು.
ಇರ್ಲಕ್ಕ ಮತ್ತು ಸಮೃದ್ಧಿ ಮಕ್ಕೊಂಡು ನೋಡ್ರಿ. ಅದಕ್ಕೆ ಮಧ್ಯಾಹ್ನ ಟೈಮ್ ಅಲ್ರಿ, ಸಮೃದ್ಧಿ ಮಕ್ಕೊಂಡ ಅಂತೇಳಿ ನಾನು ಬಂದ್ರಿ. ಆಕಿ ಮಕ್ಕೊಂಡಾಗಾದ್ರೆ ನಾ ಕೊಯ್ದು ಕೊಡ್ತಾಳೆ, ಯಾಕಂದ್ರೆ ಮನೆಗೆ ಇದಕ್ಕೆ ಒಂದು ಸ್ವಲ್ಪ ದೂರ ಆಗ್ತದ. ಮತ್ತು ಆಕಿ ಎದ್ದು ಅಂತಂದ್ರೆ ಮತ್ತೆ ಮನೆಗೆ ಹೋಗ್ಬೇಕು ರೀ. ಆಕಿ ಅಷ್ಟು ಹೊತ್ತಿನ ತನಕ ನಾನು ಒಂದು ಸ್ವಲ್ಪ ಕೊಯ್ತೀನಿ ರೀ ಇದು ಹುಲ್ಲು, ಯಾಕಂದ್ರೆ ಭಾಳ ಅದ ರೀ ಇದು. ಒಟ್ಟು ತೊಗರಿ ಹಾಕಿದ್ದೇವೆ ರೀ, ಎಲ್ಲ ಮಳೆ ನೀರು ಹತ್ತಿ ಒಟ್ಟು ತೊಗರಿ ಒಣಗ್ಯದ ರೀ. ಅದಕ್ಕೆ ಈಗ ಮತ್ತೆ ಹಸನ್ ಮಾಡಿ ಏನ್ರಿ ಹಾಕ್ಬೇಕಲ್ರಿ, ಹರ್ಸ್ಲೇಕ ಹಸನ್ ಮಾಡಕತ್ತಿದ್ ನೋಡ್ರಿ ಇದು. ನೋಡ್ರಿ ಏನು ಕಾಣ್ಸಕತ್ತಲ್ರಿ, ಒಟ್ಟು ಒಣಗಿದ ತೊಗರಿ ಹುಲ್ಲು ನೋಡ್ರಿ ಇದು. ಇಲ್ಲಿ ನೋಡ್ರಿ ಕೊಯ್ಲಿಕತ್ತಾರ. ಈಗ ಇದು ಕೊಯ್ಲಿಕತ್ತಿ ಇವತ್ತಿಗೆ 3 ದಿವಸ ಆಯ್ತು ರೀ. ಕಾಣಿಸ್ತಲ್ರಿ ಎಲ್ಲ ಹುಲ್ಲಿನ ಡಿಗ್ಗಿ ನೋಡ್ರಿ ಅದು, ಹುಲ್ಲ ಮತ್ತು ತೊಗರಿ ದಂಟ್ರಿ ಒಟ್ಟು ಅದಷ್ಟು. ಈಗ ನೋಡ್ರಿ ಇದು ಅಂದ್ರೆ ಭೀ ಇನ್ನೆಲ್ಲ ನೋಡ್ರಿ ಹಸಿನೇ ಅದ ರೀ, ಕಾಣಿಸ್ತಿರ್ಬೋದು ರೀ. ಇಲ್ಲಿ ನೋಡ್ರಿ ಇನ್ನೆಲ್ಲ ಇನ್ನ ಇಷ್ಟು ಹಸಿ ಅದ ರೀ ಇದು ನೋಡ್ರಿ. ಅದಕ್ಕೆ ಇದಿಷ್ಟು ನೆಲ ಇನ್ನ ಹಸಿನೇ ಅದ ನೋಡ್ರಿ. ಅದಕ್ಕೆ ಇದೆಲ್ಲ ಕಿತ್ಬಿಟ್ಟು ಅಂದ್ರೆ ನೆಲ ಒಂದು ಸ್ವಲ್ಪ ಗಾಳಿ ಆಡ್ತಾ, ಗಾಳಿ ಆದ್ಮೇಲೆ ಮತ್ತೊಂದು ಸ್ವಲ್ಪ ಕಡ್ಲಿ ಅದು ಏನ್ರಿ ಬಿತ್ಲಿಕ್ಕೆ ಬರ್ತದೆ ಅಂತೇಳಿ ಹಸನ್ ಮಾಡ್ಸಕತ್ತಾರ ರೀ ಇದು. ಅದಕ್ಕೆ ಈಗ ಸಮೃದ್ಧಿ ಮಕ್ಕೊಂಡಿವಲ್ರಿ, ಅದಕ್ಕೆ ನಾನು ಒಂದು ಸ್ವಲ್ಪ ಕೊಯ್ದ್ರಿ. ಅಲ್ಲಿ ಎಲ್ಲ ಕೊಯ್ಲಿಕತ್ತಾರ ನೋಡ್ರಿ ಅವ್ರು ಮೂವರ ರೀ. ಮೊನ್ನೆ 3 ಮಂದಿ ಕೊಯ್ದಾರ ರೀ, ನಿನ್ನೆ ಒಂದಿಬ್ಬರು ಕೊಯ್ದಾರ, ಮತ್ತು ಇವತ್ತು ಕೊಯ್ಲಿಕತ್ತಾರ. ಇನ್ನು ಹೊಲ ಇನ್ನೂ ಅಲ್ಲಿ ತನಕ ಅದ ರೀ. ಅಲ್ಲಿ ಬೇವಿನ ಗಿಡ ಕಾಣ್ತಲ್ರಿ ಅಲ್ಲಿಗೆ, ಮತ್ತು ಈ ಕಡೆ ಪೂರ್ತ ಹಾಗೆ ಅದ ರೀ. ಇನ್ನೂ ಒಂದು 2 ದಿನ ಆತ್ರಿ ಕೊಯ್ಯೋದ. ಮತ್ತು ಸಮೃದ್ಧಿ ಎದ್ರು ಅಂದ್ರೆ ಅಳ್ತಾಳ್ರಿ, ನಾನು ಮನೆಗೆ ಹೋಗ್ಬೇಕ್ರಿ ಇನ್ನು. ನೋಡ್ರಿ ಎಷ್ಟು ಕೆಸರು ಅದ ರೀ. ಇನ್ನ ಮಳೆ ನಿಂತು ಎಷ್ಟು ದಿನ ಆದ್ರೂ ಭೀ ನೀರಿದ್ದು ರೀ ಇದ್ರಾಗ. ಇನ್ನು ನಿನ್ನೆ ಮೊನ್ನೆ ಅಷ್ಟ ನೀರು ಒಣಗ್ಯಾವ ನೋಡ್ರಿ. ನಾನು ವಿಡಿಯೋಸ್ ಒಳಗೆ ತೋರಿಸಿದ್ನಲ್ರಿ, ಇದೇ ಹೊಲದ ನೋಡ್ರಿ, ಅದು ಅಷ್ಟು ನೀರು ರೀ. ಅಲ್ಲಿ ನೋಡ್ರಿ ಹುಲ್ಲು ಎಟ್ಟು ಬಿದ್ದದ ರೀ. ಅಲ್ಲಿ ನೋಡ್ರಿ ಪೂರ ಹುಲ್ಲ ತೊಗರಿ ಕಟ್ಗಿ ಇದೇ ಅದ ನೋಡ್ರಿ ಒಟ್ಟು. ಇಲ್ಲಿ ನೋಡ್ರಿ ಪೂರ ಅಲ್ಲಿ ತನಕ ಪೂರ ನೀರ ನೀರು ರೀ, ಹುಲ್ಲ ಹುಲ್ರಿ. ಇದಿಟ್ಟು ಕೊಯ್ದು ಹಾಕ್ಯದ ನೋಡ್ರಿ.
ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ನೋಡ್ರಿ ನೀರಿನ ಕೌಲಿ ಒಳಗೆ ಕುಂತ ಆಟ ಆಡಕತ್ತಾಳ್ರಿ. ಅವ್ರ ಅಣ್ಣಂದ ಬೂಟ್ಗಳು ತೊಳಿಲಿಕತ್ತಾಳ ನೋಡ್ರಿ. ಏನ್ ಮಾಡತ್ತೀರಿ ಸಮೃದ್ಧಿ? ಹಾ ಹಾಯ್ ಹಾಯ್.
ನೋಡ್ರಿ ಹೊಲಕ್ಕೆ ನೀರು ಬಿಡ್ಬೇಕ್ರಿ, ಗೋಧಿ ಹೊಲಕ್ಕೆ. ಅದಕ್ಕೆ ನೀರು ಬಿಡ್ಲಕ್ಕೆ ಹೊಂಟಿದೇವ್ರಿ. 2 ಮೋಟ್ರ್ ಚಾಲು ಮಾಡಿದೇವ್ರಿ. ಇದು ಬೋರ್ ಮೋಟರ್ ರೀ. ಇಲ್ಲೇನು ನಮ್ಮ ಹುಡುಗಿ ಹೇಳ ನೋಡ್ರಿ, ಇಲ್ಲಿ ಬೋರ್ ಮೋಟ್ರ್ ರೀ. ಇಲ್ಲಿ ಅಂತಂದ್ರೆ ಬಾವಿ ಮೋಟ್ರ್ ಚಾಲು ಮಾಡಿದೇವ್ರಿ. ಎರಡೂ ನೀರು ಚಾಲೂ ರೀ. ಯಜಮಾನ್ರು ನಾನು ಇಬ್ಬರು ನೀರು ಬಿಡಬೇಕು. ಯಾಕಂತಂದ್ರೆ 2 ಮೋಟ್ರ್ ಅಂತಂದ್ರೆ ಒಬ್ರಿಗೆ ನೀರು ಹೊಳ್ಳಂಗಿಲ್ಲ ರೀ. ಅದಕ್ಕೆ ನೋಡ್ರಿ ಗೋಧಿ ಹೊಲ ರೀ. ಇವು ಬಾವಿ ನೀರು ರೀ. ಬಾವಿ ನೀರು ಅಂತಂದ್ರೆ ಫಾಸ್ಟಾಗಿ ಬರ್ತಾವೆ ರೀ. ಬಾವಿ ನೀರ ಮತ್ತು ಬೋರಲ್ ನೀರು ಎರಡು ಮಿಕ್ಸ್ ಆಗಿ ಹೊಂಟಾವ್ರಿ ಇಲ್ಲಿ. ಆ ಕಡ್ದ ಬೋರಲ್ ನೀರು ಬರ್ತಾವ್ರಿ, ಮತ್ತು ಈ ಕಡ್ದ ಬಾವಿ ನೀರು ಬಂದ ಎರಡು ಕಲಿತಾವ್ರಿ ಇಲ್ಲಿ. ಏನಪ್ಪು? ಹ್ಞೂ ರೀ. ಕಿಲ್ಲಿ ಕಿಲ್ಲಿ ಹೊಡಿತಾವ ಜಲ್ದಿ, ಎರಡು ಫಾಸ್ಟ್ ಬರ್ತಾವ ನೀರು. ನೀರು ಬಿಡ್ಲತ್ತೀರಿ ಸಮು?
ಮಮ್ಮಿ ತಣ್ಣಗಾಗ್ತವೆ ನೀರ.
ನೀರು ತಣ್ಣಗಲ್ಲತ್ತವ. ಹ್ಞೂ
ಅವ ಅರ್ಧ ನಾವು ಕಟ್ಕೊಂಡಲ್ಲಿ ಹೊಡೆದೇ ಬಿಡ್ತಾನವ, ತಿರ್ಗಾಡಿ ತಿರ್ಗಾಡಿ.
ಸರಿ ಹೊರಗೆ ಬಾ.
ಈಗ ನೋಡ್ರಿ ಫ್ರೆಂಡ್ಸ್, ಟೈಮ ಮಧ್ಯಾಹ್ನ ಆಗ್ಯದ್ರಿ. ಇವತ್ತು ನಿನ್ನೆ ಬ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡಕತ್ತೀನಿ ರೀ ಮಧ್ಯಾಹ್ನಕ್ಕೆ. ಯಾಕಂತಂದ್ರೆ ಇನ್ನೊಂದು ಸ್ವಲ್ಪ ಹೊಲದಾಗ ನೀರು ಬಿಟ್ಟ ಹುಷಾರೇ ಇರಲಿಲ್ಲ ರೀ ನನಗೆ, ಆರಾಮಿರ್ಲಿಲ್ಲ ರೀ. ಅದಕ್ಕೆ ಈಗಷ್ಟೇ ಕೆಲಸ ಎಲ್ಲ ಮುಗೀತ್ರಿ. ಅವ್ವನೇ ಅಡ್ಗೆ ಮಾಡ್ಯಾಳ್ರಿ, ಈಗ ಅವ್ವ ಪಲ್ಯ ಮಾಡ್ಯಾಳ್ರಿ. ಮತ್ತು ಇವತ್ತು ಟೈಟಲ್ ನೋಡಿ ಗೊತ್ತಾಗಿರ್ತದೆ ರೀ ಏನು ವಿಷಯ ಅಂಥೇಳಿ. ಮುಂಜಾನೆ ಅಂತಂದ್ರೆ ಚಪಾತಿ ಮತ್ತು ಮೊಳಕೆ ಕಾಳಿನ ಪಲ್ಯ ಮಾಡಿದ್ದೇವೆ ರೀ. ಈಗ ಅಂತಂದ್ರೆ ಯಜಮಾನ್ರು ಫ್ರೆಶ್ ಆಗಿದ್ದು ಮೀನಾ ತೊಗೊಂಬಂದಿರಿ, ಮೀನದ ಪಲ್ಯ ಮಾಡ್ಯಾಳ್ರಿ ಅವ್ವ. ಯಾಕಂದ್ರೆ ಎಲ್ಲರಿಗೂ ನೆಗಡಿ ಅದು ಬಂದ್ಬಿಟ್ಟದ್ರಿ, ಅದಕ್ಕೆ ಯಜಮಾನ್ರು ಮೀನಾ ತೊಗೊಂಬಂದಿರಿ, ಮೀನದ ಪಲ್ಯ ಮಾಡ್ಯಾಳ್ರಿ ಅವ್ವ. ಈಗ ಬಿಸಿ ಬಿಸಿ ಮಧ್ಯಾಹ್ನ ಊಟಕ್ಕೆ ಅಂತಂದ್ರೆ. ಮತ್ತು ರೀ ನಿಮ್ಮೆಲ್ಲರಿಗೂ ಒಂದು ವಿಷಯ ಹೇಳ್ಬೇಕ್ರಿ ನಾನು ಇವತ್ತು. ಟೈಟಲ್ ನೋಡಿ ಇವತ್ತು ಯಾವ ವಿಷಯದ ಬಗ್ಗೆ ಮಾತಾಡಕತ್ತೀನಿ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಆಗಿರ್ತದೆ ರೀ. ನಂದು ಈ ತಿಂಗಳದ YouTube payment ಬಂತ್ರಿ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ಖುಷಿ ಆಗ್ಯದ್ರಿ ನನಗಂತ ಇವತ್ತು. ಯಾಕಪ್ಪ ಅಂದ್ರೆ ಆ ಯೂಟ್ಯೂಬ್ ಪೇಮೆಂಟ್ಲಿಂತ ನಾನೊಂದು ವಸ್ತು ಖರೀದಿ ಮಾಡಾಕಿದ್ದೀನಿ ರೀ. ಅದು ನಾಳಿನ ಬ್ಲಾಗ್ನಾಗ ಬರ್ತದೆ ರೀ, ಏನು ಖರೀದಿ ಮಾಡ್ತೀನಿ ಅಂತ ಹೇಳ್ಕೇಸಿಂದ್ರಿ. ಇಲ್ಲೇ ನೋಡ್ರಿ ನಮ್ಮ ಮುದ್ದು ಸಮೃದ್ಧಿ ನೋಡ್ರಿ, ಇಲ್ಲಿ ಆಟ ಆಡ್ಲಿಕತ್ತಾಳ. ಅವ್ರ ಅಣ್ಣಂದ ಸಾಲಿ ಡ್ರೆಸ್ ಹಾಕೊಂಡಾಳ ನೋಡ್ರಿ ಅಕ್ಕಿ. ಹಾಯ್ ಮೇಡಮು, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ಆರಾಮಿದ್ದೀರಿ? ಊಟ ಆಯ್ತ್ರಿ? ಊಟ ಮಾಡ್ಯಾರ್ಲಿಕ್ಕ ಉಮ್ಮ ಉಂಡ್ರಲಿಕ್ಕ? ಹ್ಞೂ <laughs> ಉಮ್ಮ ಉಂಡಿರಿ? ಹ್ಞೂ ನೋಡ್ರಿ ಊಟ ಆಯ್ತಾನಂತ ಕೇಳಕತ್ತಾಳ್ರಿ ಆಕಿ ಎಲ್ಲಾರ್ದು ರೀ. ಸಮೂ ಅಂತ ಇವತ್ತು ಸೋಮವಾರ ಅಲ್ರಿ, ಸಾಲಿ ಹೋಗ್ಯಾನ್ರಿ ಅವ. ಈಗ ಒಬ್ಬ ಆಕಿ ಮನ್ಯಾಗ ಅವ್ರ ಅಣ್ಣನ ಅಂಗಿ ಉಟ್ಕೊಂಡ ಆಟ ಆಡ್ಕತ್ತಾಳ್ರಿ. ಬ್ಯಾಡ ಅಂತಂದ್ರು ಭೀ ಒಟ್ಟ ಕೇಳಲ್ರಿ, ಅವ್ರ ಅಣ್ಣನ ಅಂಗಿಗಳ ಬಿಡ್ತಾಳ್ರಿ ಪ್ರತಿ ದಿನ ಅವ್ರ ಅಣ್ಣನ ಅಂಗಿ ಹಾಕೋತಾಳ ನೋಡ್ರಿ. ಈಗ ಮತ್ತೆ ಇವತ್ತು ಸಾಲಿ ಅಂಗಿ ಅದ ಬ್ಯಾಡವ, ಮತ್ತು ನಾಳೆ ಹಾಕೊಲಕ್ ಬೇಕಾಗ್ತದ ಅಂತಂದ್ರೆ ಭೀ ಕೇಳಿಲ್ರಿ, ಅವ್ರ ಅಣ್ಣನ ಸಾಲಿ ಅಂಗಿ ಹಾಕೊಂಡಾಳ್ರಿ. ಆಕಿನ ಡ್ರೆಸ್ಗಳು ಹಾಕೋ ಅಂದ್ರೆ ಅವಲ್ಲ ಅಂತಾಳ್ರಿ, ಅವ್ರ ಅಣ್ಣನ ಡ್ರೆಸ್ ಹಾಕೋತಾಳ್ರಿ ಆಕಿ. ಹೌದ್ಲಾಮು? ಅಣ್ಣನ ಅಂಗಿ ಹಾಕೊಂಡಿದಿಲ್ಲ? ಹ್ಞೂ, ಅಣ್ಣಂದು ಹಾಕೊಂಡಿದಿಲ್ಲ? ಹ್ಞೂ, ಹಾಯ್ ಮಾಡಲ್ಲಿ. ಹಾಯ್. ಅಂಗಿ ಹಾಕೊಂಡಿದಿ ನೋಡ್ರಿ, ಅಂಗಿ ಹಾಕೊಂಡ ಅಂತ ತೋರಿಸ್ತಾಳ್ರಿ ಎಲ್ಲಾರ್ಗಿ. ಹ್ಞೂ, ವಿಮಾನ ನೋಡ್ರಿ ಎಷ್ಟು ಅವಾಜ್ ಕೇಳ್ಸಕತ್ತಿರ್ಬೋದು ರೀ ವಿಡಿಯೋಸ್ ಒಳಗೆ, ಭಾಳ ದೊಡ್ಡದು ಅನ್ಸ್ತದೆ ರೀ. ವಿಮಾನದ ಅವಾಜ್ ಹೊಂಟದ. ನಮ್ಮ ಸಮೃದ್ಧಿ ನೋಡ್ಲಾಕ ಹೋದೋಡ್ರಿ ಆಕಿ ವಿಮಾನ ಹೊಂಟಿದ್ ನೋಡಿ. ನಾನೊಂದು ವಸ್ತು ಖರೀದಿ ಮಾಡಾಕಿದ್ದೀನಿ ರೀ, ಅದು ನಾಳೆಗೆ ಖರೀದಿ ಮಾಡ್ತೀನಿ ರೀ. ಅದ್ರ ವಿಡಿಯೋಸ್ನು ಹಾಕ್ತೀನಿ ರೀ ನಾನು ನಾಳೆಗೆ. ಮತ್ತು ರೀ YouTube payment ಎಷ್ಟು ಬಂತು ಏನು ಎಲ್ಲನೂ ಹೇಳ್ತೀನಿ ರೀ ಫ್ರೆಂಡ್ಸ್ ನಾನು ಇವತ್ತಿನ ವಿಡಿಯೋದೊಳಗೆ. ಆ YouTube payment ಅಂತೂ ಮಸ್ತನೇ ಬಂದ್ರಿ, ನನಗಂತೂ ಭಾಳ ಖುಷಿ ಆಗ್ಯದ್ರಿ. ಮತ್ತು ರೀ ಇದೆಲ್ಲ ಸಾಧ್ಯ ಆಗಿದೆ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ ಆಶೀರ್ವಾದಲಿಂತ್ರಿ. ಇದೆಲ್ಲದಕ್ಕೂ ಕಾರಣ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ ಆಶೀರ್ವಾದ ರೀ. ಸದಾ ಕಾಲ ಇದೇ ರೀತಿ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ ಆಶೀರ್ವಾದ ನಮ್ಮ ಕುಟುಂಬದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ ರೀ. ಅಂದ್ರೆ ಪ್ರತಿಯೊಬ್ಬರಿಗೆ ನಾನು ಹೇಳೋದೇನಂತಂದ್ರೆ ರೀ, ನಾವು ಹೆಣ್ಮಕ್ಳು ಏನೂ ಮಾಡೋಕ್ಕಾಗಂಗಿಲ್ಲ ಅಂತೇಳಿ ಕುಂದ್ರೋ ಬದಲು ಏನಾದರೂ ಒಂದು ಸಾಧನೆ ಮಾಡ್ಬೇಕಂತ ಅಂದ್ಕೊಂಡ್ರೆ ಸಾಧನೆ ಮಾಡ್ಬೋದು ರೀ. ಅಂದ್ರೆ ಯೂಟ್ಯೂಬ್ ಚಾನಲೇ ಮಾಡ್ಬೇಕಂತಿಲ್ಲ ರೀ. ಪ್ರತಿಯೊಂದು ಕೆಲಸ ನಾವು ಯಾವುದೇ ಕೆಲಸ ಮಾಡಿದ್ರು ನಾವು ಮಾಡಬೇಕು ಅಂಥೇಳಿ ಅಂದ್ಕೊಂಡೇವು ಅಂತಂದ್ರೆ ಅದ್ರೊಳಗೆ ಸಕ್ಸಸ್ ಸಿಕ್ಕೇ ಸಿಗ್ತದೆ ರೀ. ನಾವು ಮನಸ್ಸಿಟ್ಟ ಮಾಡ್ಬೇಕು ರೀ ಯಾವುದೇ ಕೆಲಸ ಮಾಡಿದ್ರು. ಅಂದ್ರೆ ಈಗ ಯೂಟ್ಯೂಬ್ ಚಾನಲ್ ಮಾಡೋದು ಬಿಟ್ಟು ಬೇರೆ ಎಲ್ಲ ಕೆಲಸನೂ ಮಾಡ್ಬೋದು ರೀ. ಅಂದ್ರೆ ಈಗ ಯೂಟ್ಯೂಬ್ ಕೆಲವೊಬ್ರಿಗೆ ಅಂದ್ರೆ ಯೂಟ್ಯೂಬ್ ಹೆಂಗಂತಂದ್ರೆ ರೀ, ಎಲ್ಲರೂ ಯೂಟ್ಯೂಬ ಇಷ್ಟಪಡಂಗಿಲ್ಲ ರೀ. ಯಾಕಂತಂದ್ರೆ ಕೆಲವೊಬ್ರಿಗೆ ಇಷ್ಟ ಇರ್ತದೆ ರೀ, ಕೆಲವೊಬ್ರಿಗೆ ಇಷ್ಟ ಇರಂಗಿಲ್ಲ ರೀ. ಅಂದ್ರೆ ಈಗ ನಾವು ವೀಡಿಯೋಸ್ ಮಾಡೋದು ಅದು ಒಬ್ಬೊಬ್ರಿಗೆ ಇಷ್ಟ ಇರಂಗಿಲ್ಲ ರೀ, ಹಾಗೆಲ್ಲ ವೀಡಿಯೋದಾಗ ಬರೋದು. ಆ ರೀತಿ ಇದ್ದವ್ರು ನಾವು ಆರಾಮಾಗಿ ಮನೆಗೆ ಕೂತ್ಕೊಂಡು ಏನಾದರೂ ಒಂದು ಕೆಲಸ ಮಾಡೋ ಅಂಥದ್ದು ಒಂದು ಕೆಲಸ ಇದ್ರೆ ಮಾಡ್ಬೋದು ರೀ ಆರಾಮಾಗಿ. ಇವಾಗ ನೋಡಿರಿ, ಬಟ್ಟೆ ವ್ಯಾಪಾರ ಮಾಡೋದಾಗಿರ್ಬೋದು ಅಥವಾ ಏನಾದರೂ ಸ್ವಂತದಾಗಿ ಒಂದು ಯಾವುದೇ ರೀತಿ ಒಂದು ಬಿಸ್ನೆಸ್ ರೀ. ಈಗ ಎಷ್ಟೋ ಜನ ರೊಟ್ಟಿ ಬಿಸ್ನೆಸ್ ಮಾಡ್ತಾರೆ ಮನೆಗೆ ಕುಂತ್ಕೊಂಡು. ಈ ರೀತಿ ಏನಾದರೂ ಒಂದು ಅಂದ್ರೆ ಈಗ ಸಾಲಿ ಕಲ್ತೋರಿದ್ರೆ ಆರಾಮಾಗಿ ನೌಕ್ರಿಗೆ ಹೋಗಿ ಆರಾಮ ಇರ್ಬೋದು ರೀ. ಭಾಳಷ್ಟು ಈಗ ಸಾಲಿ ಕಲ್ತರೆಲ್ಲ ನೌಕ್ರಿಗೆ ಹೋಗೇ ಹೋಗ್ತಾರೆ ರೀ. ಕೆಲವೊಬ್ರು ನೌಕ್ರಿಗೆ ಹೋಗ್ಲಿಕ್ಕೆ ಅಂತಂದ್ರೂ ಆರಾಮಾಗಿ ಮನೆಯೊಳಗೆ ಕೂತ್ಕೊಂಡು ಏನಾರೇ ಒಂದು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ಕೊಂಡು ಖುಷಿಯಾಗಿರ್ಬೋದು ರೀ. ಅಂದ್ರೆ ನಾವು ಸ್ವಂತವಾಗಿ ಏನಾದರೂ ಮಾಡಿದ್ರೆ ಅದೊಂದು ಖುಷಿನೇ ಬೇರೆ ರೀ. ನಾವು ಒಂದು ಏನಾದರೂ ಮಾಡಾಕತ್ತೇವೆ ಅಂತಂದ್ರೆ ಒಂದು ಕೆಲಸ. ಹಾಗಾಗಿ ಎಲ್ಲ ಹೆಣ್ಮಕ್ಳಿಗೆ ನಾನು ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂತಂದ್ರೆ ರೀ, ನಾವು ಮಾಡಬೇಕು ಅಂತ ಅನ್ಕೊಂಡಿದ್ದ ಕೆಲಸ ಐತಲ್ರಿ, ಅಂದ್ರೆ ಈಗ ನಾವು ಏನಾದರೂ ಸಾಧನೆ ಮಾಡಲೇಬೇಕು ಅಂತ ಅನ್ಕೊಂಡೇವು ಅಂತಂದ್ರೆ ರೀ, ನಾವು ಗಟ್ಟಿಯಾಗಿ ನಿಂತ್ಕೊಂಡು ನಾವು ಆ ಸಾಧನೆ ಮಾಡೇಬೇಕು ಅಂಥೇಳಿ ನಾವು ಒಂದು ಗಟ್ಟಿ ನಿರ್ಧಾರ ಮಾಡ್ದೇವು ಅಂತಂದ್ರೆ ಆ ನಿರ್ಧಾರದ ಮೇಲೆ ದೇವ್ರ ಕೈ ಹಿಡ್ದೇ ಹಿಡಿತಾನೆ ರೀ. ಅದಕ್ಕೆ ಸಾಕ್ಷಿಯಾಗಿನೇ ನಾನು ರೀ. ಯಾಕಂತಂದ್ರೆ ನನಗೂ ಭಾಳ ಆಸೆ ಐತ್ರಿ. ನನಗೆ ನಾನಂತೂ ಓದಿಲ್ಲ ಬರ್ದಿಲ್ಲ, ಆದರೂ ಕೂಡ ನಾನು ಏನಾರು ಒಂದು ಮಾಡಬೇಕು ಮಾಡಬೇಕು ಅನ್ನೋ ಒಂದು ಆಸೆಲಿಂತನೇ ನಾನು ಸ್ಟಾರ್ಟ್ ಮಾಡಿದ್ದೆ ಯೂಟ್ಯೂಬ್ ಚಾನಲ್ ರೀ. ಅದಕ್ಕೆಲ್ಲರೂ ನಮ್ಮ ಮನೆಯವ್ರು ಸಪೋರ್ಟ್ ಕೊಟ್ರು ಅಂಥೇಳಿ ಇಲ್ಲಿವರೆಗೂ ಬರೋದಕ್ಕೆ ಸಾಧ್ಯ ಐತ್ರಿ. ಯಾಕಂದ್ರೆ ಮೇನ್ ಅಂತಂದ್ರೆ ಮನೆಯವ್ರ ಸಪೋರ್ಟ್ ಬೇಕು ರೀ. ನಮ್ಮ ಯಜಮಾನ್ರದಂತೂ ಫುಲ್ ಸಪೋರ್ಟ್ ಕೊಟ್ರಿ ನಾನು ಯೂಟ್ಯೂಬ್ ಚಾನಲ್ ಮಾಡ್ಬೇಕಾದ್ರೆ. ಯಾಕಂತಂದ್ರೆ ಮನೆಯವ್ರ ಸಪೋರ್ಟ್ ಇರ್ಲಿಕ್ಕೆ ಅಂತಂದ್ರೆ ನಾವು ಏನು ಮಾಡೋಕ್ಕೂ ಸಾಧ್ಯ ಇಲ್ಲ ರೀ. ಮೇನಾಗಿ ಮನೆಯವ್ರ ಸಪೋರ್ಟ್ ಬೇಕು ರೀ. ಮನೆಗೆ ಯಜಮಾನ್ರ ಸಪೋರ್ಟ್ ಒಂದಿತ್ತಂದ್ರೆ ಏನು ಭೀ ಮಾಡ್ಬೋದು ರೀ ಸಾಧನೆ. ಹಾಗಾಗಿ ಮನೆಯವ್ರ ಸಪೋರ್ಟ್ ಇದ್ರೆ ನಾವು ಯಾವುದೇ ಕೆಲಸ ಆದರೂ ಆಗಿರ್ಬೋದು, ಇವಾಗ ರೊಟ್ಟಿ ಬಿಸ್ನೆಸ್ ಆಗಿರ್ಬೋದು ಅಥವಾ ಸೀರೆ ಬಿಸ್ನೆಸ್ಸು, ಮನೆಗೆ ಕೂತ್ಕೊಂಡು ಭಾಳಷ್ಟು ಥರದ ಬಿಸ್ನೆಸ್ಗಳನ್ನು ಮಾಡ್ತಾರೆ ಈಗ ಹೆಣ್ಮಕ್ಳು. ಆ ರೀತಿ ನಾವು ಮನ್ಯಾಗ ಸುಮ್ಮನೆ ಕುಂದ್ರೋ ಬದ್ಲಿ ಒಂದು ಏನಾದರೂ ಒಂದು ಬಿಸ್ನೆಸ್, ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ಕೊಂಡೇವು ಅಂತಂದ್ರೆ ಮಕ್ಕಳು ಒಳಗೆ ಭಾಳಷ್ಟು ಚಲೋ ಆಗ್ತದೆ ರೀ. ಆ ರೀತಿ ಬಿಸ್ನೆಸ್ ಮಾಡೋದ್ರಲಿಂತ ಅವ್ರಿಗೂ ಹೆಲ್ಪ್ ಆಗ್ತದೆ ರೀ. ಈಗ ಮನೆ ಒಳಗೆ ಯಜಮಾನ್ರು ಒಬ್ರು ದುಡಿಯೋರು ಇದ್ರು ಭೀ ಹೈರಾಣ ರೀ. ಅಂಥ ಟೈಮ್ನಾಗ ಇವಾಗ 2-3 ಮಕ್ಕಳು ಇರ್ತಾರೆ, ಅವರಿಗೆಲ್ಲ ಓದ್ಸೋದು ಅದು ಇದು ಅಂತಂದ್ರೆ ಭಾಳಷ್ಟು ಖರ್ಚು ವೆಚ್ಚ ಇರ್ತದೆ. ಆ ಟೈಮ್ನಾಗ ನಾವು ಒಂದು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ಕೊಂಡೇವು ಅಂತಂದ್ರೆ ಅವ್ರಿಗೂ ಅನುಕೂಲ ಆಗ್ತದೆ ರೀ ಯಜಮಾನ್ರಿಗೆ ಭೀ. ಈಗ ನೋಡ್ರಿ, ನಮಗೂ ನಮ್ದೇನು ಹೊಲ ಇಲ್ಲ, ಮನೆ ಇಲ್ಲ, ಏನಿಲ್ಲ, ಹೆಂಗೆ ಮಾಡಬೇಕಪ್ಪ ಅಂತ ಹೇಳಿ ಅಂದ್ಕೊಂಡಿದ್ವಿ. ಈಗ ನಮ್ಮ ಯಜಮಾನ್ರು ಹೊಲ್ದ ಕೆಲಸನೂ ನೋಡ್ಕೊತಾರೆ ರೀ, ಟ್ಯಾಕ್ಟ್ರಿ ನಡೆಸ್ತಾರೆ ರೀ. ಇವತ್ತು ನೋಡಿರಿ ಮುಂಜಾನೆ 4 ಗಂಟೆಕನ ಎದ್ದು ಗೋಧಿಗೆ ನೀರು ಹಾಕ್ಯಾರ ರೀ ಯಜಮಾನ್ರು. ಯಾಕಂದ್ರೆ ಈಗ ಲೈಟ್ಗಳು ಹೆಂಗಂತಂದ್ರೆ ರೀ, ಬೆಂಜನ 4 ಗಂಟೆಕನ ಲೈಟ್ ಕೊಡ್ತಾರೆ ರೀ. 4ಕ್ಕೆ ಎದ್ದು ಗೋಧಿಗೆ ನೀರು ಹಾಕ್ಯಾರ ರೀ. ನೀರು ಹಾಕಿ ಮತ್ತು ಬಿತ್ಲಿಕ್ಕೆ ಹೋಗ್ಯಾರ. ಅಂದ್ರೆ ಟ್ಯಾಕ್ಟ್ರ್ ಅದಾವಲ್ಲ ರೀ, ಬೇರೆದವರು ಎಲ್ಲ ಬಿತ್ಲಿಕ್ಕೆ ಅದು ಎಲ್ಲ ಹೋಗ್ತಾರೆ ಯಜಮಾನ್ರು. ಈ ರೀತಿ ಅವರು ಕಷ್ಟಪಡ್ತಿರ್ತಾರೆ ರೀ ಯಜಮಾನ್ರು ಭೀ. ಆ ಟೈಮ್ನಾಗ ನಾವು ಒಂದು ಸ್ವಲ್ಪ ನಮ್ಮ ಕೈಲಾದಷ್ಟು ನಾವು ದುಡ್ದೇವು ಅಂತಂದ್ರೆ ಅವ್ರಿಗೆ ಭೀ ಅನುಕೂಲ ಆಗ್ತದೆ ರೀ. ಅವ್ರೊಬ್ರು ದುಡಿಯೋದಂತಂದ್ರೆ ಭಾಳಷ್ಟು ಕಷ್ಟ ರೀ ಈ ಟೈಮ್ನಾಗ. ಹಾಗಾಗಿ ಈಗ ನಮ್ಮ ಯಜಮಾನ್ರಂತೂ ಭಾಳ ಕಷ್ಟಪಡ್ತಾರೆ ಅವ್ರು. ಅಂದ್ರೆ ಎಲ್ಲ ಕಡೆಗೂ ನಮ್ದಂತೂ ಹೊಲ ಇಲ್ಲ ಏನಿಲ್ಲ ರೀ, ಎಲ್ಲ ಮಂದಿ ಹೊಲಗಳು ಮಾಡ್ತೇವೆ ರೀ. ಹಾಗಾಗಿ ಎಲ್ಲ ಕಡೆಗೆ ಹೊಲಗಳು ನೋಡ್ಕೋಬೇಕ್ರಿ. ಅಂದ್ರೆ ಈಗ ನಾವು ಎಲ್ಲ ಬೇರೆದವ್ರ ಹೊಲ ಮಾಡ್ತಿರ್ತೇವಲ್ಲ ರೀ, ಈಗ ಹೊಲಗಳು ನಾವೆಲ್ಲ ಕ್ಲೀನಾಗಿ ಇಟ್ಕೊಂಡ್ರೆ ನಮಗೆ ಮುಂದೆ ಹೊಲ ಹಚ್ತಾರೆ ರೀ. ಈಗ ಪಾಲಕ್ ಮಾಡ್ತೇವೆ, ನಮ್ದೇನು ಹೊಲ ಇಲ್ಲ ಏನಿಲ್ಲ ಸ್ವಂತ. ಹಾಗಾಗಿ ಯಜಮಾನ್ರು ಎಲ್ಲ ಹೊಲಗಳು ಕೆಲಸ ನೋಡ್ಕೊತಾರೆ ರೀ. ಮತ್ತು ಮನೆ ಕೆಲಸ ಆಗಿರ್ಬೋದು, ಮತ್ತೀಗ ಟ್ಯಾಕ್ಟ್ರ್ ಕೆಲಸ ರೀ, ಎಲ್ಲನೂ ನಮ್ಮ ಯಜಮಾನ್ರ ನೋಡ್ಕೊತಾರೆ ರೀ. ನಾನೇನದಲ್ಲ ರೀ, ಬರೀ ಯೂಟ್ಯೂಬ್ ರೀ, ಯೂಟ್ಯೂಬ್ ಕೆಲಸ ಇಷ್ಟು ನೋಡ್ಕೋತೀನಿ ರೀ. ನಾನು ಹೊಲಕ್ಕೆ ಏನಾರ ನೀರು ಬಿಡೋದಿತ್ತಂತಂದ್ರೆ ಮಕ್ಳಿಗೆ ಕರ್ಕೊಂಡು ಹೋಗಿ ಹೊಲಕ್ಕೆ ನೀರು ಅದು ಬೀಳ್ತಿರ್ತೀನಿ ರೀ. ನಾನು ನೋಡ್ತಿರ್ತೀರಿ ನೀವು ವೀಡಿಯೋಸ್ ಒಳಗೆ. ಇವತ್ತು ಮುಂಜಾನೆ ಲೈಟ್ ಬಂದು ಅಂತಂದ್ರೆ ಅಂತೂ ನನಗಂತೂ ನೀರು ಬಿಡೋದು ಆಗಂಗಿಲ್ಲ ರೀ. ಯಾಕಂದ್ರೆ ಮುಂಜಾನೆ ನಮ್ಮ ಸಮೂಹ ಸಾಲಿ ರೆಡಿ ಮಾಡೋದು, ಅವನಿಗೆ ಕಳ್ಸೋದ ಆಗಿಬಿಡ್ತದೆ ರೀ. 9-10 ಗಂಟೆ ತನಕ. ಮುಂಜಾನೆ 4 ಗಂಟೆಗೆ ಲೈಟ್ ಬಂದೀವಿ, 11 ಗಂಟೆಕನ ಹೋಗ್ಬಿಟ್ಟವ್ರಿ. 11 ಗಂಟೆ ತನಕನೂ, 4 ಗಂಟೆಲಿಂದ 11 ಗಂಟೆ ತನಕನೂ ನಮ್ಮ ಯಜಮಾನ್ರ ನೀರು ಬಿಟ್ಟಾರ್ರಿ. ಅವ್ರಂತೂ ಇವತ್ತು ಫುಲ್ ಹೈರಾಣ ಹೈರಾಣ ಆಗಿಬಿಟ್ಟಾರೆ ನಮ್ಮ ಯಜಮಾನ್ರು. ಯಾಕಂತಂದ್ರೆ ನಿನ್ನೆ ಭೀ ಅವರೇ ನೀರು ಬಿಟ್ಟಾರ್ರಿ. ನಿನ್ನೆ ಇವತ್ತು 2 ದಿವಸ ಐತ್ರಿ ನೀರು ಹಾಕಕತ್ ನಮ್ಮ ಯಜಮಾನ್ರು ಗೋಧಿಗೆ. ಆ ಲೈಟ್ ಬೇರೆ ಟೈಮಿಗೆ ಕೊಡಂಗಿಲ್ಲ ರೀ.
ಓ
ನಮ್ಮ ರೈತರ ಪರಿಸ್ಥಿತಿ ಅಂತೂ ಭಾಳ ಅಂದ್ರೆ ಭಾಳ ಹೈರಾಣ ರೀ. ಯಾಕಂದ್ರೆ ಲೈಟ ಟೈಮಿಗೆ ಕೊಡಂಗಿಲ್ಲ ರೀ.
ಆ
1 ಗಂಟೆ ಕೊಡೋದು, 1 ಗಂಟೆ ತೆಗೆಯೋದು, ಹಂಗೆ ಮಾಡ್ತಿರ್ತಾರೆ ಲೈಟ.
ಬಾರ ಸಮೃದ್ಧಿ ಬಾ.
ಆ ಟೈಮ್ನಾಗ ಲೈಟ್ಗಳು ಬರೋದು ಹೋಗೋದು ಮಾಡ್ತಿರ್ಬೇಕಾದ್ರೆ ಬಾಯಿಗೆ ಬರೋಕೆ ಒಂದು 2 ಹೊಲ ದಾಟಿ ಬರ್ಬೇಕು, ಮತ್ತು ಹೋಗಿ ಮೋಟ್ರ್ ಚಾಲು ಮಾಡ್ಬೇಕು. ಲೈಟ್ ಹೋದು ಅಂತಂದ್ರೆ ಮತ್ತೆ ಮೋಟ್ರ್ ಚಾಲು ಮಾಡಕ್ಕೆ ಹೋಗ್ಬೇಕು ರೀ. ಮತ್ತು ಲೈಟ್ ಹೋದ ತಕ್ಷಣ ಮತ್ತೆ ಬಂದು ಮತ್ತೆ ಮೋಟ್ರ್ ಚಾಲು ಮಾಡ್ಬೇಕು.
ತಾ ಬರ್ತಾ ಬಾ ನೀ.
ಒಂದೇ ಗಂಟೆದಾಗ 2-2 ಸರ್ತಿ ಲೈಟ್ ತೆಗಿತಿರ್ತಾರೆ ರೀ.
ಆಕೆ ಬೋಲತ್ತಳ
ಇದಕ್ಕೆಲ್ಲ ಹೈರಾಣ ಹೈರಾಣ ಆತಾರೆ ರೀ ನಮ್ಮ ಯಜಮಾನ್ರಂತೂ. ಎಲ್ಲ ಕಡೆಗೆ ಹೊಲ ನೋಡ್ಕೋದು, ಟ್ಯಾಕ್ಟ್ರ್ ನೋಡ್ಕೋದು ಭಾಳ ಹೈರಾಣ ಆತಾರೆ ರೀ ಅವರಂತೂ.
ಮಮ್ಮಿ ಆ ಊರಿಗೆ
ಈಗ ಹಾಗಾಗಿ ನಾನು ಎಲ್ಲ ಹೆಣ್ಮಕ್ಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೇನೆ ಅಂತಾರೆ ರೀ, ನಾವು ಒಂದಾಗ ಏನಾರೇ ನಮ್ಮ ಕೈಲಿಂದ ನಮ್ಗೆ ಯಾವ ಕೆಲಸ ಮಾಡೋಕೆ ಇಷ್ಟ ಇರ್ತದೆ ನೋಡಿರಿ. ಈಗ ಏನು ಕೆಲಸ ನಮ್ಗೆ ನಾವು ಇದು ಮಾಡ್ತೀವಿ ಅಂತ ನಮ್ಗೆ ಅನಿಸ್ತು ನೋಡಿರಿ, ಆ ಕೆಲಸನ ನಾವು ಆರಾಮಾಗಿ ಮಾಡ್ಬೋದು ರೀ. ಮಾಡಿದ್ರೆ ನಮ್ಗೆ ಸಕ್ಸಸ್ ಸಿಕ್ಕೇ ಸಿಗ್ತೀರಿ ಫ್ರೆಂಡ್ಸ. ನೀವು ಕೂಡ ನಿಮ್ಗೆ ಏನೇ ಕೆಲಸ ಮಾಡ್ಬೇಕಂತ ಅನ್ಸಿದ್ರು, ಯೂಟ್ಯೂಬೇ ಆಗಿರ್ಬೋದು ಅಥವಾ ನೀವು ಮನೆ ಒಳಗೆ ಇದ್ಕೊಂಡು ಯಾವುದಾದ್ರೂ ಒಂದು ಬಿಸ್ನೆಸ್ ಮಾಡ್ಬೇಕಂತ ಅಂದ್ಕೊಂಡಿದ್ರೆ ಆರಾಮಾಗಿ ಮಾಡ್ಬೋದು ರೀ.
ಬಾ.
ಮಾಡಿದ್ರೆ ಸಕ್ಸಸ್ ಸಿಕ್ಕೇ ಸಿಗ್ತೀರಿ. ದೇವ್ರ ಮೇಲೆ ನಂಬಿಕೆ ಇಟ್ಟ ಮಾಡ್ಬೇಕು ರೀ ಯಾವುದೇ ಕೆಲಸ ಮಾಡಿದ್ರು. ನಾನು ಫಸ್ಟ್ ಯೂಟ್ಯೂಬ್ ವೀಡಿಯೋ ಮಾಡ್ಬೇಕಾದ್ರೆ ದೇವ್ರ ಮೇಲೆ ನಂಬಿಕೆ ಇಟ್ಟ ಮಾಡಿದ್ರಿ, ಅದು ಸಕ್ಸಸ್ ಆಯ್ತು ರೀ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಆಶೀರ್ವಾದಲಿಂದ ಇಷ್ಟರ ಮಟ್ಟಿಗೆ ಬೆಳೀತದಂತ ನಾನು ಅನ್ಕೊಂಡಿರಲಿಲ್ಲ ರೀ. ಇದೆಲ್ಲ ಸತ್ಯಾಗಿದೆ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ ದೇವ್ರ ಆಶೀರ್ವಾದಲಿಂತ ರೀ. ಇದೇ ರೀತಿ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ ಆಶೀರ್ವಾದ ಸದಾಕಾಲ ನಮ್ಮ ಕುಟುಂಬದ ಮೇಲೆ ಇರಲಿ ರೀ ಫ್ರೆಂಡ್ಸ.
ಯಾಕ?
ಈಗ ನನಗೆ ಈ ತಿಂಗಳದ ಯೂಟ್ಯೂಬ್ ಪೇಮೆಂಟ ಎಷ್ಟು ಬಂದಪ್ಪ ಅಂತೇಳಿ ನಾನು ಹೇಳ್ತೀನಿ ರೀ. ನಮ್ಮ ಸಮೂಹ ಸಾಲಿಂದ ಬಂದು ನೋಡ್ರಿ. ಈಗ ಈ ತಿಂಗಳ ಪೇಮೆಂಟ ಎಷ್ಟು ಬಂದಂತೇಳಿ ಯೂಟ್ಯೂಬ್ ರೂಲ್ಸ್ ಪ್ರಕಾರ ಅಂತೂ ನಾ ಇಷ್ಟ ರೊಕ್ಕ ಬಂದಂತ ಹೇಳಂಗಿಲ್ಲ ರೀ. ಒಂದು ಯಾವುದಾದ್ರೂ ವಸ್ತು ಮೇಲೆ ಹಾಕಿನೇ ಹೇಳ್ಬೇಕಂತ ರೀ. ಈ ತಿಂಗಳದ ಯೂಟ್ಯೂಬ್ ಪೇಮೆಂಟ್ ನಮ್ಗೆ ಎಷ್ಟು ಬಂದಪ್ಪ ಅಂತಂದ್ರಿ,
ಅಥವಾ
ಒಂದು 3,000 ರೂಪಾಯ್ದು ಇರ್ತಾವಲ್ಲ ರೀ ಸೀರೆ, 3,000 ರೂಪಾಯಿ ಸೀರೆ ನಾನು ಒಂದು 4 ಸೀರೆ ತೊಗೊಳಷ್ಟು ಬಂದ ನೋಡ್ರಿ. 3,000 ರೂಪಾಯಿ ಸೀರೆ, ಒಂದು ಸೀರೆಗೆ 3,000 ರೂಪಾಯಿ ಅಂತಂದ್ರಿ ಒಂದು 4 ಸೀರೆ ತೊಗೋಬೋದು ರೀ ನಾನು ಈ ತಿಂಗಳು ಯೂಟ್ಯೂಬ್ ಪೇಮೆಂಟ್ನಾಗ ರೀ. ಇಷ್ಟು ಪೇಮೆಂಟ್ ಬಂದದ ನೋಡ್ರಿ. ಎಷ್ಟ ಪೇಮೆಂಟ್ ಬಲ್ರಿ, ಅದು ಭಾಳ ಖುಷಿ ರೀ ನನಗೆ. ಯಾಕಂತಂದ್ರೆ ಸಾಕ್ರಿ, ಇಷ್ಟ ಬಂದರೂ ಸಾಕ್ರಿ ನಮ್ಗೆ. ಯಾಕಂತಂದ್ರೆ ಆರಾಮಾಗಿ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ಲಿಂದ ಸಿಕ್ಕದಲ್ರಿ ಇದು ಆಶೀರ್ವಾದ. ಸದಾಕಾಲ ಇದು ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಆಶೀರ್ವಾದ ಹಿಂಗೆ ಇಲ್ರಿ. ಇಷ್ಟು YouTube payment ಬಂದು ನೋಡ್ರಿ. ನಾನು ಯಾವುದೇ ಕಾರಣಕ್ಕೂ YouTube payment ಎಷ್ಟ ಬಂದರೂ ನಾನು ವೀಡಿಯೋಸ್ನೊಳಗೆ ಶೇರ್ ಮಾಡ್ಕೋತಾನೆ ಇರ್ತೀನಿ ರೀ ನಾನು ಅವಾಗವಾಗ. ಈ ತಿಂಗಳ ಪೇಮೆಂಟ ಹೇಳಿನಲ್ರಿ, 3000 ರೂಪಾಯಿಗೆ ಒಂದು ಇದಿ ಸೀರೆ, 4 ಸೀರೆ ತೊಗೊಳಷ್ಟ YouTube payment ಬಂದು ನೋಡ್ರಿ ಫ್ರೆಂಡ್ಸ. ಎಲ್ಲರಿಗೂ thank you so much ರೀ ಫ್ರೆಂಡ್ಸ. ಇದೆಲ್ಲ ಸಾಧ್ಯ ಆಗದ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಆಶೀರ್ವಾದ ಇದ್ರನ್ನ ಪ್ರತಿಯೊಬ್ಬ ಯೂಟ್ಯೂಬರ್ ಮುಂದೆ ಬರೋದಕ್ಕೆ ಸಾಧ್ಯ ರೀ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸಪೋರ್ಟ್ ಇರ್ಲಿಕ್ಕಂದ್ರೆ ಯಾವುದೇ ಯೂಟ್ಯೂಬರ್ ಆದರೂ ಮುಂದೆ ಬರೋದಕ್ಕೆ ಸಾಧ್ಯ ಇಲ್ರಿ. ಇದೆಲ್ಲ ಸಾಧ್ಯ ಆಗಿದ್ದ ನಿಮ್ಮಿಂದ ರೀ ಫ್ರೆಂಡ್ಸ. ಹಾಗಾಗಿ thank you so much ರೀ ಫ್ರೆಂಡ್ಸ್ ಎಲ್ಲರಿಗೂ.